ಸಾವಯವ ಕೃಷಿ ಅನ್ನುವಂಥದ್ದು ಏನು ಹೊಸತೇನಲ್ಲ. Actually my background is from the IT. So after green revolution it got change to almost to the chemical farming ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. Health related issues because of the chemical. If you give a good manure initially and also the healthy plants ಇದ್ದರೆ, nature will not touch it. Pesticide, who will do the pollination? That is the reason actually I don't use a pesticide.
Hi, hello, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ಒಂದು ಕೃಷಿಯ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದೇನೆ. ಇಲ್ಲಿ ಕೃಷಿ ಅಂತ ಹೇಳಿದ್ರೆ ಭತ್ತ ಗೋಧಿಗಳ ಬಿತ್ತನೆಯಲ್ಲ, ಹಸಿರು ತರಕಾರಿಗಳನ್ನ ಸಾವಯವ ರೀತಿಯಲ್ಲಿ ಬೆಳೆಯುವ ವಿಧಾನ. ಇಲ್ಲಿ ಸಾವಯವ ಕೃಷಿ ಅಂತ ಹೇಳಿದ್ರೆ ರಾಸಾಯನಿಕ ರಹಿತ ಸಂಪೂರ್ಣ ನೈಸರ್ಗಿಕ ವಿಧಾನದಲ್ಲಿ ನಡೆಯುವಂತಹ ಒಂದು ಕೃಷಿ ಪದ್ಧತಿ. ಇದರಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನ, ಕೀಟನಾಶಕಗಳನ್ನ ಮತ್ತು ಕೃತಕ ವೃದ್ಧಿ ಉದ್ದೀಪಕಗಳನ್ನ ಬಳಸುವುದಿಲ್ಲ. ಬದಲು ನೈಸರ್ಗಿಕ ಗೊಬ್ಬರಗಳು ಅಂದ್ರೆ ಹಸಿರು ಗೊಬ್ಬರ ಇರ್ಬೋದು, ಕೋಳಿ ಮಾಡ ಇರ್ಬೋದು ಅಥವಾ ಜೈವಿಕ ಲೇವಣಿಗಳು ಇರ್ಬೋದು ಹಾಗೂ ನೈಸರ್ಗಿಕ ಕೀಟ ನಿಯಂತ್ರಕ ವಿಧಾನಗಳನ್ನ ಬಳಸಿಕೊಂಡು ಪರಿಸರ ಸ್ನೇಹಿಯಾಗಿರುವ ಹಾಗೂ ನೈಜ ಮತ್ತು ಆರೋಗ್ಯಕರ ಆಹಾರದ ಉತ್ಪಾದನೆಯನ್ನ, ಮಣ್ಣಿನ ಆರೋಗ್ಯವನ್ನ ಕೂಡ ಕಾಪಾಡಿಕೊಂಡು ಕೃಷಿಯನ್ನ ಮಾಡುವಂಥದ್ದು. ಸಾವಯವ ಕೃಷಿಯನ್ನ ಮಾಡುವಂತಹ ಒಬ್ಬ ಕೃಷಿಕ ಇಲ್ಲೂ ಕೂಡ ಇದ್ದಾರೆ ಅಂತ ಹೇಳುವುದನ್ನ ಕೇಳಿ ಬಂದ ತಕ್ಷಣ ನಾನು ಹೊರಟಿರುವಂತದ್ದು ಚೇರ್ಕಾಡಿಯ ಪ್ರಶಾಂತ್ ನಾಯಕ್ ಅವರ ತೋಟಕ್ಕೆ. ಸೊ ಇಲ್ಲಿ ನಾವು ಹರಿವೆ ಸೊಪ್ಪನ್ನ ನೋಡ್ಬೋದು. ಹರಿವೆ ಸೊಪ್ಪನ್ನ ಸಾವಯವ ರೀತಿಯಲ್ಲಿ ಈ ಒಂದು ಗ್ರೀನ್ ಶೆಡ್ ನಲ್ಲಿ ಅವರು ಬೆಳೆಸಿರುವಂತದ್ದು. ನಿಜವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ತರಕಾರಿಗಳನ್ನ ತಿನ್ನುವಾಗ ಯಾವುದೇ ಕೆಮಿಕಲ್ ಅನ್ನ ಸಿಂಪಡಿಸದೆ, ಈ ಒಂದು ರಾಸಾಯನಿಕಗಳನ್ನ ಸಿಂಪಡಿಸದೆ ನಾವು ತಿನ್ನುವುದರಿಂದ ನಮ್ಮ ಆರೋಗ್ಯದ ವೃದ್ಧಿಗೆ ಕೂಡ ಇದು ಬಹಳಷ್ಟು ಒಂದು ಉತ್ತಮ ಪರಿಣಾಮವನ್ನ ಬೀರ್ತದಂತೆ. IT ಕ್ಷೇತ್ರದಲ್ಲಿ ಸುಮಾರು 22 ವರ್ಷಗಳ ಕಾಲ ಉದ್ಯೋಗದಲ್ಲಿದ್ರೂ ಕೂಡ IT ಕ್ಷೇತ್ರವನ್ನ ತೊರೆದು ಉತ್ತಮ ಕೃಷಿಕನಾಗಬೇಕು, ಅದರಲ್ಲೂ ಕೂಡ ಸಾವಯವ ಕೃಷಿಯ ಮೂಲಕ ರಾಸಾಯನಿಕಗಳನ್ನ ಬಳಸದೆ ಜನರಿಗೆ ಉತ್ತಮವಾದ ತರಕಾರಿಗಳನ್ನ ಪಾವತಿಸಬೇಕು ಅಂತ ಹೇಳುವ ಇವರ ಒಂದು ಇರಾದೆ ನನಗೆ ಬಹಳಷ್ಟು ಖುಷಿಯಾಯಿತು. ಹಾಗಾದ್ರೆ ಪ್ರಶಾಂತ್ ನಾಯಕ್ರು ಈ ಒಂದು ಕೃಷಿಯನ್ನ ಹೇಗೆ ಮಾಡ್ತಾರೆ ಅಂತ ಹೇಳುವುದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ.
ಗ್ರೀನ್ ಹೌಸ್ ಅಂತ ಹೇಳಿದರೆ ಹಸಿರು ಮನೆ ಅಂತ ಹೇಳ್ತೇವೆ. ಇದರಲ್ಲಿ ಬೇಸಿಕಲಿ ಏನಂತ ಹೇಳಿದರೆ ಒಂದು ಕೀಟಗಳ ಅದೇ ಸ್ವಲ್ಪ ಕಮ್ಮಿ ಮಾಡಲಿಕ್ಕಾಗ್ತದೆ. ಕಮ್ಮಿ ಅಂತ ಹೇಳಿದರೆ ಆಲ್ಮೋಸ್ಟ್ 90% ಇದರಲ್ಲಿ ರೆಡ್ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಏನಂತೇಳಿ ಗಿಡಗಳಿಗೆ ಟೆಂಪ್ರೇಚರ್ ಆ್ಯಕ್ಚುಲಿ ಸ್ವಲ್ಪ ಹೈಯರ್ ಟೆಂಪ್ರೇಚರ್ ಇರಬೇಕು. ಸೊ ಹೊರಗಿನ ಟೆಂಪ್ರೇಚರ್ಗಿಂತ ಅರೌಂಡ್ ಒಂದು 30-32 ಡಿಗ್ರಿ ಸೆಂಟಿಗ್ರೇಡ್ ಇದೆಯಲ್ಲ, it's a good healthy temperature actually. So beyond that ಸ್ವಲ್ಪ ಜಾಸ್ತಿ ಆಗ್ತದೆ. ಸೊ ಈಗ ಇಲ್ಲಿ ಏನಂತ ಹೇಳಿದರೆ ನಮಗೀಗ ಅಪ್ ಟು ಏಪ್ರಿಲ್ವರೆಗೆ ಒಳ್ಳೆ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಹಸಿರು ಮನೆ ಹೆಲ್ಪ್ ಆಗ್ತದೆ.
ಇವರು ಈ ಒಂದು ಹಸಿರು ಮನೆ, ಇಕೋ ಫ್ರೆಂಡ್ಲಿ ಮನೆ ಏನ್ ಹೇಳ್ತೇವೆ, ಪರಿಸರ ಸ್ನೇಹಿ ಮನೆಯನ್ನ ರೂಪಿಸಿಕೊಂಡು ಇದರಲ್ಲಿ ಕೆಲವಷ್ಟು ತರಕಾರಿಗಳನ್ನ ಬೆಳೀತಾರೆ. ಇದರಿಂದ ನೈಸರ್ಗಿಕ ಸಂಪತ್ತನ್ನ ಉಳಿಸಿಕೊಂಡು ನಾವು ಒಳ್ಳೆಯ ರೀತಿಯ ಇಳುವರಿಯನ್ನ ಪಡಿಬೋದಂತೆ. ಸರ್ ನಮಸ್ತೆ.
ನಮಸ್ತೆ.
ನಮ್ಮ ವೀಕ್ಷಕರಿಗೆ ಎಲ್ರಿಗೂ ತಿಳಿದಿರುವಂತೆ ಪ್ರಶಾಂತ್ ನಾಯಕ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ನಿಜವಾಗಿ ಒಂದು ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ಈಗಿನ ಕಾಲದಲ್ಲೂ ಕೂಡ ಸಾವಯವ ಕೃಷಿಯನ್ನು ನಾವು ನೋಡ್ತಾ ಇದ್ದೇವೆ. ಸೊ ಸಾವಯವ ಕೃಷಿಯನ್ನು ಮಾಡಬೇಕು ಅಂತ ಹೇಳುವ ಒಂದು ಇರಾದೆ ನಿಮಗೆ ಹೇಗೆ ಬಂತು ಸರ್?
ಸಿ, ಸಾವಯವ ಕೃಷಿ ಅನ್ನುವಂಥದ್ದು ಏನು ಹೊಸತೇನಲ್ಲ ಆ್ಯಕ್ಚುಲಿ. ಸಿ, ಬೇಸಿಕಲಿ ನಾವು ನಮ್ಮ ಚೈಲ್ಡ್ಹುಡ್ ಟೈಮಲ್ಲಿ almost it was like child ಇದು ಸಾವಯವ ಕೃಷಿಯೇ ಇತ್ತು.
ಹೌದು.
So I think after green revolution it got change to almost to the chemical farming ಅಂತೇಳಿ ಸ್ಟಾರ್ಟ್ ಮಾಡಿದರು.
ಅಂದ್ರೆ ಫಾಸ್ಟ್ ಬರಬೇಕು ನಮಗೆ.
ಫಾಸ್ಟ್ ಬರಬೇಕು, and it was like introduction of the new thing to the farming community.
ಹೌದು.
So chemical was introduced actually. So ಆಗ ಏನಾಯಿತು ಅಂತ ಹೇಳಿದರೆ, see, we lost our in a gradual, like last 20-30 years we lost our previous knowledge, like the chemical farming ಬಿಟ್ಟು ಸಾವಯವ ಕೃಷಿ was normal practice actually. So ಅದನ್ನು we lost it actually. ಆ ಒಂದು ಪ್ರಾಕ್ಟೀಸ್ ಬಿಟ್ಟದ್ದನ್ನು ಆ್ಯಕ್ಚುಲಿ ನಮಗೆ ಅದು ಆಲ್ರೆಡಿ ಇತ್ತು, ನಮ್ಮ ಬ್ಲಡ್ಡಲ್ಲೇ ಇತ್ತೇನೋ ಗೊತ್ತಿಲ್ಲ. So and one more thing is like recently you see that lot of ಈ health related issues because of the chemical farming.
ಹೌದು, ಖಂಡಿತವಾಗಿ.
So that actually it caused, I mean, it is pinching me actually.
Hmm hmm
So that is the reason I wanted to show that it is possible to do it without a chemical.
hmm Hmm
And if we practice properly ಅಂತ ಹೇಳಿದರೆ, ಪ್ರಾಪರ್ ಮೆಥಡನ್ನು ಯೂಸ್ ಮಾಡಿದರೆ, so we can do it actually.
ಹ್ಮ್ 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 hmm hmm
So that is the reason I opted this. And last 15-20 years I was like I visited so many farm visit ಮಾಡಿ I learnt so lot of things.
ಹ್ಮ್ ಹ್ಮ್ ಹ್ಮ್
ಮತ್ತು I read lot of literature related to this one.
hmm hmm
So basically my background is from the IT.
Hmm hmm
So we have that science background ಇರೋದ್ರಿಂದ it was like easy to get into the subject actually.
ಹ್ಮ್ ಹ್ಮ್ hmm Okay. so ಅಂದರೆ ನಾವು ಜಾಸ್ತಿ ಸೈನ್ಸನ್ನು ಆಪ್ಟ್ ಮಾಡಿದರೆ ಕೂಡ ನಮಗೆ ಕಲೀಲಿಕ್ಕೆ ಸಾಧ್ಯ ಇದೆ ಈ ಒಂದು ಅಗ್ರಿಕಲ್ಚರಲ್ಲಿ inventions ಅನ್ನ ಮಾಡಲಿಕ್ಕೆ ಜಾಸ್ತಿ ಒಂದು ಆಪ್ಷನ್ ಇದೆ ಅಂತ.
So then yes, it is actually it is easy actually, since science background ಇರೋದ್ರಿಂದ it is easy to opt and go deep into the subject actually.
okay. ಹ್ಮ್ okay. ಹಾಂ.
See, ಮತ್ತು ಈಗ ಏನಾಗಿದೆ ಅಂತ ಹೇಳಿದರೆ, ಇದರಲ್ಲಿ ಸಾವಯವ ಕೃಷಿಯಲ್ಲಿ ತುಂಬ method they follow everything, it's end result will be same, but many people like follow this ಇದು.
hmm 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 ಹ್ಮ್
ಸೊ then ನಾನು ಈಗ ಬೇರೆ ಬೇರೆ ಇದನ್ನು ಸ್ಟಡಿ ಮಾಡಿಕೊಂಡು I practice my own ಇದು.
ಹ್ಮ್ ಹ್ಮ್ ಹ್ಮ್.
ಸೊ
ಸೊ ಪ್ರಶಾಂತ್ ನಾಯ್ಕ್ ಅವರೇ, ನೀವು ಇವಾಗಲೇ ಹೇಳಿದ್ರಿ ಒಂದು ಸಾವಯವ ಕೃಷಿಯಲ್ಲಿ ಬಹಳಷ್ಟು ಇಂಟ್ರೆಸ್ಟನ್ನು ಪಡೆದುಕೊಂಡು ನೀವು ಬಂದಿರುವಂಥದ್ದು.
ಹ್ಞೂ
ಹಾಗಿರುವಾಗ ಈ ಒಂದು IT ಕ್ಷೇತ್ರಕ್ಕೆ ಹೋಗಿ ಕೂಡ ಇಲ್ಲಿ ಬರಬೇಕು ಅಂತ ಹೇಳುವ ಮನಸ್ಸು ನಿಮಗೆ ಹೇಗಾಯಿತು?
see, it is ultimately we have to follow our the root actually. Our root is farming, then it is interesting field also. So ಆದ್ದರಿಂದ ನಾನು ಆ್ಯಕ್ಚುಲಿ ಇದನ್ನು ಆಪ್ಟ್ ಮಾಡಿ I wanted to do differently. ಇದು ಸಾವಯವ ಕೃಷಿ ಏನು ಈಗ. ಸೊ ಮತ್ತು ಇನ್ನೊಂದು ಏನಂತೇಳಿ, ಆ ಹೆಲ್ತ್ ಹೆಸರ್ಡ್ ನಾ ಹೇಳಿದ್ನಲ್ಲ actually, because of the chemical farming, that I wanted to show that it is possible ಅಂತ. ಸೊ ಇಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, I adopted different methods actually. So like <clears throat> bed ಮಾಡಬೇಕಾದ್ರೆ ಮತ್ತು then some labour practice, ಅದನ್ನೆಲ್ಲ ಡಿಫ್ರೆಂಟಾಗಿ ನಾನು ಮಾಡಿ, I am using actually, instead of normal farm yard manure, I compost my own manure using different microbes actually. ಇದು ಸೂಕ್ಷ್ಮಾಣು ಜೀವಿಗಳನ್ನು ನಾನು ತರಿಸಿ ಅದಕ್ಕೆ ಕಂಪೋಸ್ಟ್ ಮಾಡಿ I use multiple ಸೂಕ್ಷ್ಮಾಣು ಜೀವಿಗಳನ್ನು, for example, like antifungal, antibacterial, then so many NPK affiliated microbes. So ಇದನ್ನೆಲ್ಲ ಬೇರೆ ಬೇರೆ ಆರ್ಟಿಫಿಷಿಯಲ್ ಆಗಿ ಮಾಡಿದ್ದನ್ನು, see, it is natural available, but artificial ಆಗಿ ನಾ ಪಾಪ್ಯುಲೇಷನನ್ನು ಇದನ್ನು ಮಿಕ್ಸ್ ಮಾಡಿ, then I prepare a compost. Then I also use actually PROM ಅಂತ ಹೇಳಿ, it is already ಮಾರ್ಕೆಟಲ್ಲಿ ಸಿಗುತ್ತೆ, ಆದರೆ you should get the right quality actually. So I get a right quality of PROM. It is a PROM is called actually phosphorus rich organic manure ಅಂತೇಳಿ. It is a manure with high phosphorus, it is naturally available actually. So then third, the potash, which is derived from the molasses. Okay. So then another one is like Unicom is one product is there, which is very good for the foliar spray. So these are the 4-5 products. Along with that, I prepare my own Jivamrita, which is the same method whatever generally people are using, the same I prepare actually. So myself ಅದನ್ನು ಪ್ರಿಪೇರ್ ಮಾಡಿಕೊಂಡು, ಸೊ ಇನಿಷಿಯಲಿ ಬೆಡ್ ಮಾಡಬೇಕಾದ್ರೆ I use all the other ingredients which I told. Then every 3 to 4 days I spray this Jeevamrutha along with the Unicom is a product. So ಇದನ್ನು ನಾನು ಕಂಟಿನ್ಯೂಯಸ್ ಆಗಿ from the day 4 or day 6 ಇಂದ I continuously spray as a foliar spray. So which actually avoids using the pesticides actually, which is not at all required. So ಈ without pesticide we can do farming ಅಂತ ಹೇಳಿ ತೋರಿಸ್ಲಿಕ್ಕೆ, that is a one of the reason I did this actually. So I never used any pesticides. So no chemical pesticide, no chemical fertilizers, both of them are avoided here. So it is 100% non chemical ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ
ನಾವು ಇವಾಗಲೇ ಕೇಳಿದಾಗೆ ನೀವು ಹೇಳಿದ್ರಿ ಇಲ್ಲಿ ಕೀಟನಾಶಕಗಳನ್ನು ಬಳಸುವ ಅಗತ್ಯ ಇಲ್ಲ.
Yes.
ಆದ್ರೆ ನೇಚರ್ ಇದಕ್ಕೆ ಸಪೋರ್ಟ್ ಮಾಡ್ತಿದ್ಯಾ?
See, nature, see, depending on the season actually. So ನೇಚರಲ್ಲಿ ಏನಂತ ಹೇಳಿದರೆ, so it is like a survival for the fittest ಅಂತ. So nature doesn't want any Unfit products actually. So ಯಾಕಂತ ಹೇಳಿದ್ರೆ this generation should continue. Okay.
ಹೌದು.
So nature selection ಹೇಗೆ ಅಂತ ಹೇಳಿದ್ರೆ, ಬೆಸ್ಟ್ ಸೆಲೆಕ್ಷನ್ ಮಾಡಿಕೊಂಡು it will continue to survive. Okay. So if you give a good manure initially and also the healthy plants ಇದ್ದರೆ, nature will not touch it. And one more thing is pesticide.
okay.
See, there are so many different insects actually which is supportive for the farming, and which is sometime what happens is if your plants are weak, so nature, what it does is it will create a pest and it will destroy the crop.
ಹಾಂ. Hmm hmm.
See, in nature there is no machineries actually to destroy all the any unwanted things.
ಹೌದು. hmm. Hmm.
So what it does is it uses tools like insects and all.
Hmm hmm.
So that, and also it supports also for pollination, it needs us insects.
Hmm.
So pollination is done by the insect only.
Hmm.
So you need insect. If you spray pesticide, who will do the pollination?
hmm.
See, pollination you need a honeybees. So pollination is 100% done by the insects only. We cannot do it manually. So that is the reason actually I don't use a pesticide.
ಅಂದ್ರೆ ಪ್ರಕೃತಿದತ್ತವಾಗಿ ಸಿಗುವಂತಹ ಒಂದು ವರ ನಮಗೆ ಇದು. ಸೊ ಪ್ರಕೃತಿಯಿಂದಲೇ ನಾವು ಇದನ್ನ ಪಡ್ಕೊಳ್ಬೇಕು, ಅದರಿಂದನೇ ಕೃಷಿಯನ್ನ ಮಾಡಬೇಕು ಅಂತ ಹೇಳುವ ಉದ್ದೇಶ ಇದೆ.
It is part of the nature actually. We cannot go against the nature.
S, Correct.
That is a principle you have to follow.
Hmm.
So ನೀವು ಏನು ನೇಚರಿಗೆ ಅಗೇನ್ಸ್ಟ್ ಆಗಿ ಮಾಡ್ತೀರಿ, that time nature also will be against you only.
hmm. Hmm.
This time if I may be success in this, so next time I may not be success.
hmm. Yeah.
It is not 100% sure actually.
Hmm.
Okay, so that always ambiguity is there, whether you are success or not.
hmm hmm.
It's a 50-50.
hmm hmm. Hmm hmm. So ಆ ಸ್ಪಷ್ಟೀಕರಣ ನಮ್ಗೆ ಯಾವಾಗಲೂ ಸಿಗುವುದಿಲ್ಲ, ಹೀಗೆ ಆಗ್ತದೆ ಕ್ರಾಪ್, ಹೀಗೆ ಬರ್ತದೆ ಅಂತ ಹೇಳುದನ್ನ.
Okay, so it is, we cannot say actually.
S, ಹಾಂ
Yeah, but most of the time nature will support you.
ಹಾಂ.
Yeah, that I believe.
ಯಾ, ಒಂದು ಒಳ್ಳೆ ಕೆಲಸವನ್ನ ನಾವು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ 100% ನಮ್ಮ ಪ್ರಕೃತಿ ಕೂಡ ನಮಗೆ ಅಷ್ಟೇ ಸಪೋರ್ಟಿವ್ ಆಗಿ ನಿಲ್ತದೆ ಅಂತ ಹೇಳುವುದನ್ನ ನಂಬಿದ್ದೀರಾ ನೀವು.
Okay. Yes, correct. Yes, yes.
ಸ್ನೇಹಿತರೆ, ನೋಡಿದ್ರಲ್ಲ, ಸಾವಯವ ಕೃಷಿಯನ್ನ ಒಳ್ಳೆಯ ಇಳುವರಿಯನ್ನ ಪಡೆದುಕೊಂಡು ಮಾಡ್ಬೋದು ಅಂತ ಹೇಳುವುದಕ್ಕೆ ಉತ್ತಮ ನಿದರ್ಶನವಾಗಿ ನಾವು ಪ್ರಶಾಂತ್ ನಾಯ್ಕರ ಒಂದು ಅಭಿಪ್ರಾಯವನ್ನ ಪಡ್ಕೊಂಡ್ವಿ. ಈ ಒಂದು ಸಾವಯವ ಕೃಷಿಯ ಮುಂದುವರೆದ ಭಾಗದಲ್ಲಿ ಬೀಜವನ್ನ ಬಿತ್ತನೆ ಮಾಡಲು ಇವರು ಬಳಸುತ್ತಿರುವ ಪದ್ಧತಿ ಏನು, ಹಾಗೆ ಕೀಟನಾಶಕಗಳನ್ನ ಸಾವಯವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಬಳಸಬಹುದು, ಅಷ್ಟೇ ಅಲ್ಲ ಮತ್ತಷ್ಟು ತರಕಾರಿಗಳನ್ನ ನಾವು ಮನೆಯಲ್ಲಿಯೇ ಹೇಗೆ ಬೆಳೆಸಬಹುದು ಅಂತ ಹೇಳುವುದನ್ನ ಕೂಡ ತಿಳಿಸ್ಲಿಕ್ಕಿದ್ದೇನೆ. ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಮತ್ತಷ್ಟು ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.